ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬಿಂದ ನನಗೆ ಇನ್ನು ಹೆಚ್ಚೆಚ್ಚು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ಬಂದು ಗುರುವಾರ ಆಗಿದೆ. ಇವತ್ತು ಐದು ಗಂಟೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೇಗನೆ ಎದ್ದಿದ್ದೀನಲ್ಲ, ಅಂದರೆ ಪ್ರತಿದಿನ ಬೇಗ ಎದ್ದೊಳ್ತಾ ಇದ್ದೀನಿ. ಇವತ್ತು ಬೇಗ ಎದ್ದಿರೋದ್ರಲ್ಲೂ ಇವತ್ತು ಫಸ್ಟ್ ನಾನು ತಿಂಡಿ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡು ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಗಂದು ಕ್ರಿಕೆಟ್ ಟೂರ್ನಿಮೆಂಟ್ ಇದೆ ತ್ರೀ ಡೇಸು, ಅದಕ್ಕೋಸ್ಕರ ಬೆಳಗ್ಗೆನೇ ಹೋಗಬೇಕು ಅಂತ ಇತ್ತು. ಬೆಳಗ್ಗೆನೇ ಹೋಗೋ ಕಾರಣಕ್ಕೇ ಅವನಿಗೆ ಬಾಕ್ಸ್ ಎಲ್ಲ ಕಟ್ಟಬೇಕಾಗಿತ್ತು. ಬೇಗನೆ ತಿಂಡಿ ಮಾಡಿಬಿಟ್ರೆ ಒಂದು ಆರು ಗಂಟೆ ಅಷ್ಟೊತ್ತಿಗೆ ಅವ್ನ ಬಾಕ್ಸ್ ಪ್ಯಾಕ್ ಮಾಡ್ಬೋದು ಅಂದ್ಬಿಟ್ಟು ಈಗ ನಾನು ಅರ್ಜೆಂಟಿಗೆ ಅಂದರೆ ಇನ್ನೇನಾಗುತ್ತೆ, ಚಿತ್ರಾನ್ನ ಆ ಥರ ಏನಾನ ಮಾಡಬೇಕು. ಇವತ್ತು ನಾನು ಡಿಫ್ರೆಂಟಾಗಿರೋ ಒಂದು ಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ. ತುಂಬ ಈಸಿ ಹಾಗೆ ತುಂಬ ಹೆಲ್ತಿ, ತುಂಬ ಟೇಸ್ಟಿಯಾಗಿರೋ ರೆಸಿಪಿ ಇದು. ಮೊದಲನೇದಾಗಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಬೇಕು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಇದನ್ನು ನೀವು ದೇವರಿಗೆ ಯಾವುದನ್ನ ನೈವೇದ್ಯಕ್ಕೂ ಕೂಡ ಯೂಸ್ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿ ಬಂದಿತ್ತು. ಈಗ ಕಡಲೆ ಬೀಜ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಂಡಿದ್ದ ನಂತರ ಅದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ ಜೀರಿಗೆ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕು. ನಿಮಗೆ ಬೆಳ್ಳುಳ್ಳಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬಟ್ ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಈಗ ಇದನ್ನಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ ನಾನು ಹುಣಸೆಹಣ್ಣ ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿಗೆನೇ ಕಿವುಚ್ಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಹುಳಿ ನೋಡಿಕೊಂಡು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟಕ್ಕೆ ಹಾಕ್ಕೊಳ್ಬೋದಾಗುತ್ತೆ. ಚೆನ್ನಾಗಿ ಹುಣಸೆಹಣ್ಣು ನೀರೆಲ್ಲ ಹಾಕ್ಕೊಂಡಿದ್ದ ತಕ್ಷಣ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದು ಕುದಿಬೇಕು. ಇದು ನೀರೆಲ್ಲ ಹೋಗಿ ಒಂದು ಗಟ್ಟಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಆಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡಿರೋ ಯಾವುದೇ ರೆಸಿಪಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಡಬ್ಬಲ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡೂವರೆ ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಬೇಳೆ ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಸಾಂಬಾರು ಪುಡಿ ಹಾಕ್ಕೊಂಡು ಕ್ಲೀನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂದು ಗೊಜ್ಜು ರೀತಿ ಬರಬೇಕು, ಗಟ್ಟಿಯಾಗಿ ಗೊಜ್ಜು ರೀತಿ ಬರಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಈಗಲೇ ಆ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ರೈಸ್ಗೆ ಸಪ್ರೇಟಾಗಿ ಹಾಕ್ಕೊಳ್ಬೋದು, ಇಲ್ಲ ರೈಸ್ ಮಾಡಬೇಕಾದ್ರೇ ನೀವು ರೈಸ್ಗೆ ಉಪ್ಪು ಹಾಕ್ಕೊಂಡು ರೈಸ್ ಮಾಡಿಕೊಂಡ್ರೆ ಆಗುತ್ತೆ. ಈಗ ಗೊಜ್ಜು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆಗಿದ ನಂತರ ಎಣ್ಣೆ ಮತ್ತು ಸ ಗೊಜ್ಜು ಸಪ್ರೇಟ್ ಆಗೋ ಟೈಮ್ಗೆ ಇಳಿಸ್ಕೊಳ್ಬೇಕಾಗುತ್ತೆ. ಇಷ್ಟೇ, ಇದು ಈಸಿಯಾಗಿ ಮಾಡ್ಕೊಬೋದು, ತುಂಬ ಕ್ವಿಕ್ಕಾಗಿ ಮಾಡ್ಕೊಬೋದು. ಮತ್ತು ದೇವಸ್ಥಾನಗಳಿಗಾಗಲಿ ಇಲ್ಲ ಮನೆ ದೇವ್ರಿಗೆ ನೈವೇದ್ಯಕ್ಕಾಗಲಿ ಈ ಹುಳಿಯನ್ನು ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಇದನ್ನು ಖಾರದ ಪುಡಿ ಗೊಜ್ಜು ಅಂತ ಹೇಳ್ತಾ ಇದ್ವಿ ನಾವು ಚಿಕ್ಕ ಹುಡುಗರು ಇರಬೇಕಾದ್ರೆ, ಯಾಕಂದರೆ ಸಾಂಬಾರು ಪುಡಿ ಗೊಜ್ಜು ಅನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನು ಖಾರದ ಪುಡಿ ಗೊಜ್ಜು ಅಂತಲೂ ಕರಿತಾ ಇದ್ವಿ. ಈಗ ರೈಸ್ ಹಾಕ್ಕೊಂಡು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಫ್ರೈ ಮಾಡಿರುವ ಕಡಲೆ ಬೀಜ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರೋ ಒಂದು ಬೆಳಗಿನ ಜಾವದ ಬ್ರೇಕ್ಫಾಸ್ಟ್ ರೆಡಿಯಾಗಿದೆ. ಇದು ಮಧ್ಯಾಹ್ನ ಟಿಫನ್ ಬಾಕ್ಸ್ಗೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹುಳಿ ಹುಳಿ, ಸಿಹಿ ಸಿಹಿ, ಖಾರ ಖಾರ ಸಖತ್ ಟೇಸ್ಟಿಯಾಗಿರುತ್ತೆ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿಕ್ಬಿಟ್ಟು ಸ್ವಲ್ಪ ಕೆಲಸ ಇದೆಯಲ್ಲ ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. ಇನ್ನು ನನ್ನ ಮಗ ಎದ್ದು ಸ್ನಾನಕ್ಕೆ ಹೋಗಿದ್ದಾನೆ, ಅಷ್ಟರಲ್ಲಿ ರಂಗೋಲಿ ಹಾಕ್ಕೊಂಬಿಡೋಣ ಅಂತ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಈ ರಂಗೋಲಿ ಪೂರ್ತಿಯಾಗಿ ನೋಡ್ಕೊಂಬನ್ನಿ. ನಾನು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಫೋಟೋಕ್ಕೆಲ್ಲ ಹೂವು ಹಾಕ್ತಾಯಿದ್ದೀನಿ. ಇವತ್ತು ದೇವ್ರ ಸಾಮಾನು ತೊಳೆಯಲ್ಲ, ಯಾಕಂದರೆ ಸೋಮವಾರ ತೊಳೆದಿರೋದ್ರಿಂದ ಗುರುವಾರ ಏನು ದೇವ್ರ ಸಾಮಾನು ತೊಳೆಯಲ್ಲ. ಕ್ಲೀನಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ಹೂವು ಎಲ್ಲ ಮುಡಿಸಿ ದೀಪ ಹಚ್ಚೋದಷ್ಟೇ.
ಇನ್ನು ಪೂಜೆ ಎಲ್ಲ ಆಗಿದ ನಂತರ ನನ್ನ ಮಗನಿಗೆ ಆರು ಗಂಟೆಗೆ ಕ್ರಿಕೆಟ್ ಟೂರ್ನಿಮೆಂಟ್ ಅಂದಿದ್ದರು. ಬಟ್ ಏನಂದರೆ ಹತ್ತು ಗಂಟೆಗಿದೆ ಅಂತ ಮತ್ತೆ ಮೆಸೇಜ್ ಮಾಡಿದ್ರು. ಇಲ್ಲಾಂದರೆ ಇನ್ನೂ ಸ್ವಲ್ಪ ಲೇಟಾಗೆ ತಿಂಡಿ ಮಾಡ್ಬೋದಾಗಿತ್ತು. ಆಗಿದ್ದಾಯಿತು, ತಿಂಡಿ ಎಲ್ಲ ಆಯಿತು ಅಂದ್ಬಿಟ್ಟು ಇನ್ನೇನು ಬೇಗ ಪೂಜೆನೂ ಆಗಿತ್ತಲ್ಲ, ನಾನು ಕೂಡ ಬೇಗನೆ ತಿಂಡಿ ಮುಗಿಸ್ಕೊಂಡೆ. ಇವತ್ತು ಆಂಟಿ ಕೂಡ ಬಂದರು. ಇವತ್ತೇನು ಕೆಲಸ ಅಷ್ಟಿರಲೇ ಇಲ್ಲ ಮನೆಯಲ್ಲಿ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡು ನನಗೂ ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಆಮೇಲೆ ಮಗನ್ನ ಟೂರ್ನಿಮೆಂಟಿಗಿತ್ತಲ್ಲ ಅದನ್ನೇ ಅದಕ್ಕೆ ಕಳಿಸ್ಬೇಕಾಗಿತ್ತು. ಅವನಿಗೆ ಸ್ವಲ್ಪ ಬ್ಯಾಗ್ ಬ್ಯಾಗೆಲ್ಲ ಪ್ಯಾಕ್ ಮಾಡಿದ ನಂತರ ಹಿಂದಿನ ದಿನ ಐಸ್ ಕ್ರೀಮ್ ಮಾಡಿದ್ನಲ್ಲ ಅದನ್ನು ಸರ್ವ್ ಮಾಡ್ತಾಯಿದ್ದೀನಿ. ನನಗೆ ಈ ಸ್ಪೂನಲ್ಲೆಲ್ಲ ತೆಗೆದು ರೌಂಡ್ ಶೇಪಲ್ಲಿ ಐಸ್ ಕ್ರೀಮ್ ಹಾಕೋದಕ್ಕಿಂತ ನನಗೆ ಈ ಥರ ಸ್ಕ್ವಯರ್ ಸ್ಕ್ವಯರಾಗಿ ಕಟ್ ಮಾಡಿ ತಿನ್ನೋದಂದರೆ ತುಂಬ ಇಷ್ಟ. ಅದೇನೋ ಗೊತ್ತಿಲ್ಲ, ನಂಗೆ ರೌಂಡ್ ಶೇಪ್ಗಿಂತ ಈ ಥರ ಸ್ಕ್ವಯರಲ್ಲಿ ಐಸ್ ಕ್ರೀಮ್ ತಿನ್ನಬೇಕು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಸ್ಕ್ವಯರಾಗಿ ಕಟ್ ಮಾಡ್ತಾಯಿದ್ದೀನಿ. ಐಸ್ ಕ್ರೀಮ್ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಬಂದಿತ್ತು. ಅದರಲ್ಲೂ ಹಲಸಿನ ಐಸ್ ಕ್ರೀಮ್ ಅಂದರೆ ಹೇಳ್ಬೇಕಾ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಮುಗಿಸ್ಕೊಂಡು ನಾನು ಮಧ್ಯಾಹ್ನಕ್ಕೆ ಅಂದ್ಬಿಟ್ಟು ಸಾಂಬಾರೆಲ್ಲ ಮಾಡಿಕೊಂಡೆ. ಬೆಳಗ್ಗೆನೇ ಸೊಪ್ಪು ಮತ್ತು ಎಲ್ಲ ಬೇಯಿಸಿಟ್ಟಿದ್ದೆ, ಅಂದರೆ ಮಸೊಪ್ಪಿಗೆ. ಆನಂತರ ಮಧ್ಯಾಹ್ನ ನನ್ನ ಹಸ್ಬೆಂಡ್ ಕೂಡ ಬಂದರು. ಅವರು ಬಾಕ್ಸ್ ಪ್ಯಾಕ್ ಮಾಡಿಬಿಡು, ನಾನು ಆಫೀಸಲ್ಲೇ ಊಟ ಮಾಡ್ಕೊಳ್ತೀನಿ ಅಂದರು. ಸರಿ ಅಂದ್ಬಿಟ್ಟು ಬಾಕ್ಸೆಲ್ಲ ಪ್ಯಾಕ್ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ದೆ. ಹಾಗೆ ಮಸೊಪ್ಪಿಗೆ ಹಪ್ಳ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಪ್ಳ ಕೂಡ ಮಾಡಿ ಇದನ್ನೆಲ್ಲ ಪ್ಯಾಕ್ ಮಾಡಿದೆ. ಇಷ್ಟೇ ಇವತ್ತಿನ ದಿನ ತುಂಬ ಸಿಂಪಲಾಗಿ ಬನ್ ಇತ್ತು ಅಷ್ಟೇ. ಏನೂ ಚೇಂಜಸ್ ಏನೂ ಇರಲಿಲ್ಲ, ಪ್ರತಿದಿನ ಯಾವ ಥರ ಇರುತ್ತೋ ಅಷ್ಟು ಅದೇ ಥರನೇ. ಇವಾಗ ಊಟ ಎಲ್ಲ ಕೊಟ್ಟಮೇಲೆ ಇನ್ನೇನು ಕೆಲಸನೇ ಇಲ್ಲ ನನಗೆ. ಇನ್ನು ಸುಮ್ಮನೆ ಮಲ್ಕೊಳ್ಬೇಕಷ್ಟೇ ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಹೊತ್ತು ರೆಸ್ಟ್ ರೆಸ್ಟ್ ಮಾಡ್ತೀನಿ. ಇನ್ನು ನಾಳೆಗೆ ಏನೇನು ಬೇಕು ತಿಂಡಿ ಆಗಲಿ, ಏನೇನ ನಾಳೆ ರೆಸಿಪಿ ಮಾಡಬೇಕು ಅಂದರೆ ಇವತ್ತೇ ಯೋಚನೆ ಮಾಡ್ತೀನಿ, ಇಲ್ಲ ಒಂದು ಬರ್ಕೊಳ್ಳೋದು ಏನೇನೋ ಒಂದು ಮಾಡ್ತಾ ಇರ್ತೀನಿ. ಇಲ್ಲ ಇದು ಯಾವುದು ಎಲ್ಲ ಆಗಿದೆ ಕೆಲಸ ಅಂದರೆ ಸುಮ್ಮನೆ ಯಾವುದನೋ ಒಂದು ಮೂವಿ ನೋಡ್ತೀನಿ. ಅದರಲ್ಲೂ ನಮಗೆ ಫೇವ್ರೇಟ್ ಆಗಿರೋ ಮೂವೀಸ್ ಅಂದರೆ ಹಾರರ್ ಮೂವಿ. ಇನ್ನು ಹುಡುಗರಿಗೆ ಸ್ಕೂಲ್ ಇಲ್ಲದೆ ಇರೋ ಕಾರಣಕ್ಕೆ ಇನ್ನು ಮಾಮೂಲಿ ಮನೆಯಲ್ಲಿ ಇನ್ನೇನು ನೋಡು ಓದಿಸೋದು ಅದೇನೂ ಇರಲ್ಲ. ಇನ್ನು ನನ್ನ ಮಗಳು ಮಾತ್ರ ಡೈಲಿ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಅವಳದು ಅವಳೇ ಓದ್ಕೊಳ್ಳೋದ್ರಿಂದ ಟೆಂತ್ ಆಗಿರೋದ್ರಿಂದ ನಮಗೇನು ಅಷ್ಟೊಂದು ಇದಿರಲ್ಲ, ಯೋಚನೆ ಇಲ್ಲ. ಯಾಕಂದರೆ ಸ್ಕೂಲಲ್ಲೇ ಕ್ಲೀನಾಗಿ ಟ್ಯೂಷನ್ ಆಗಲಿ ಸ್ಪೆಷಲ್ ಕ್ಲಾಸ್ ಆಗಲಿ ಎಲ್ಲ ಅವರೇ ಮಾಡೋದ್ರಿಂದ ಮನೆಗೆ ಬಂದು ಅವಳು ರೆಸ್ಟ್ ಮಾಡಿ ಇನ್ನು ತಿಂದು ಮಲಗೋದಕ್ಕೆ ಟೈಮ್ ಆಗೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಚೂರನ್ನು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಈಗ ನಾನು ಕೂಡ ಊಟ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಹಸ್ಬೆಂಡ್ಗೆ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಅವ್ರನ್ನ ಆಫೀಸಿಗೆ ಕಳಿಸಿದ ನಂತರ ನಾನು ಊಟ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಡುಗೆ ಮನೆ ಕ್ಲೀನ್ ಮಾಡಿದ್ರೇ ಒಂಥರ ಸಮಾಧಾನ ಅನಿಸುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಆದಷ್ಟು ಬೇಗ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.